ಒಬ್ಬರು ನನಗೆ ಹೇಳಿದರು, ಆತ್ಮಜ್ಞಾನವನ್ನು ಪ್ರಾಪ್ತಿ ಮಾಡ್ಕೊಳ್ಳೋದು ಹೇಗ್ರಿ ಅಂತ ಕೇಳಿದರು. ನಾನು ಹೇಳಿದೆ, ಆತ್ಮಜ್ಞಾನ ಪ್ರಾಪ್ತಿ ಆಗೋದು ಸ್ವಲ್ಪ ಕಠಿಣದ, ಆತ್ಮಜ್ಞಾನ ಪ್ರಾಪ್ತಿ ಆಗೋದು ಕಠಿಣದ, ಆದರೆ ಅಷ್ಟು ಕಠಿಣ ಅಂತ ಹೇಳಿದಷ್ಟಿಲ್ಲ. ಪ್ರಯತ್ನ ಮಾಡಿದ್ರಿಗೆ ಸುಲಭ ಅನಿಸ್ತದೆ, ಪ್ರಯತ್ನ ಮಾಡ್ಬೋದು. ಅದಕ್ಕೆ ಏನು ಮಾಡಬೇಕು? ಆತ್ಮಜ್ಞಾನ ಪ್ರಾಪ್ತಿ ಮೊದಲು ಅಂದ್ರೆ, ಮೊದಲು ಆತ್ಮಜ್ಞಾನ ಪ್ರಾಪ್ತಿ ಮಾಡಿಕೊಂಡು ಗುರುವನ್ನು ಹುಡುಕಬೇಕು. ಗುರು ಅಥವಾ ಮಾರ್ಗದರ್ಶಕ ಅವನು ಹುಡುಕಬೇಕು, ನೀವು ಶೋಧಿಸ್ಬೇಕು. ಅದು ಶೋಧಿಸಿದ್ರು ಆಗೋದಿಲ್ಲ ಅಂತ ಹೇಳಿದ್ರೆ ನೀವು ಶೋಧಿಸ್ಬೇಕು, ಹೋಗಿ ಹುಡುಕೋತ ಹೋಗಬೇಕು ಅಂತ ಹೀಗಿಲ್ಲ. ನಿಮ್ಮ ಒಳಗೆ ಅಂತರಾಳದೊಳಗೆ ಆ ಮೋಕ್ಷತ್ವದ ಬೀಜ ಮೊಳಿಬೇಕು. ಮೋಕ್ಷತ್ವ ಅಂದ್ರೆ ಏನು? ನಾನು ಪ್ರಾಪ್ತಿ ಮಾಡ್ಕೋಬೇಕು, ನಾನೇನೋ ಈ ಜೀವನ್ಮುಕ್ತನಾಗಬೇಕು, ಇದಕ್ಕೇನೋ ಒಂದದ, ಈ ಪ್ರಪಂಚ ಬರೀ ತಿಂದುಂಡೋದಕ್ಕಿಲ್ಲ, ಇದು ಬಿಟ್ಟು ಮನುಷ್ಯ ಜನ್ಮ ಬೇರೆ ಆಕದ, ತಾನ್ಯಾರೋ ಅಂತ ತಿಳ್ಕೊಳ್ಳಿಕ್ಕೆ ಬಂದದ, ಆತ್ಮನ ಅನ್ವೇಷಣೆ ಮಾಡಬೇಕಾಗ್ಯದ. ಹೀಗೆಲ್ಲ ನಿಮ್ಮಲ್ಲಿ ಒಳಗೆ ಜಿಜ್ಞಾಸೆ ಹುಟ್ಟಬೇಕು. ಹುಟ್ಟಿದರೆ ನೀವು ಗುರುವಿನ ಹುಡುಕಬೇಕಾಗಿಲ್ಲ. ಆ ಭಗವಂತ ಕರುಣಾಮಯಿ ಅದನ, ನೀವಿದ್ದಲ್ಲೇ ಯಾವುದೋ ರೂಪದಿಂದ ಕಳಿಸ್ತಾನೆ, ನೀವಿದ್ದಲ್ಲೇ ಕಳಿಸ್ತಾನೆ ಮಾರ್ಗದರ್ಶಕನ. ಆ ಮಾರ್ಗದರ್ಶನ ನೀವು ಅನುಸಂಧಾನ ಮಾಡಿ ಅವನಿಗೆ ಶರಣಾಗತನಾಗಿ ಗುರುವಂತನ್ನು ಮುಂದಿಟ್ಟುಕೊಂಡು ಆ ಮನುಷ್ಯನಿಗೆ ಸಮರ್ಪಣಾ ಭಾವ ಮಾಡಿ ಆತನ ಪ್ರೀತಿಯನ್ನು ಸಂಪಾದನೆ ಮಾಡಿಕೊಂಡು ನೀವು ಯಾವ ಪ್ರಕಾರವಾಗಿ ಪ್ರಯಾಸ ಪಟ್ಟದ್ದಾದರೆ ನಿಮಗೆ ಆತ್ಮಜ್ಞಾನ ಸಿಗ್ತದೆ.